ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ರು, ಸುಧಾಕರ್, ನಾನು ಕೂಡ ಕೊಟ್ಟಿದ್ದೇನೆ. ಯಾವುದೇ ವಿಧವಾದಂಥ ತೊಂದರೆ ಆಗಿಲ್ಲ. ನಾವು ನಮ್ಮ ಆರ್ಥಿಕ ಪರಿಸ್ಥಿತಿನೂ ಉತ್ತೇಜನ ಪಡಿಸಿಕೊಂಡಿದ್ದೇವೆ. 2000 ಚಿಲ್ಲರೆ ಇದ್ದಂಥ ನಮ್ಮ ವಾರ್ಷಿಕ ಆದಾಯವನ್ನು, ರಾಷ್ಟ್ರದ ಬಜೆಟನ್ನು 4,90,000 ಕೋಟಿಗೆ ಏರಿಸುವ ಮೂಲಕ 50,000 ಕೋಟಿ ಇದಕ್ಕೆ ನಿಯೋಗ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಬಡ್ಜೆಟಲ್ಲೇ ವಿಂಗಡಣೆ ಮಾಡಿರೋದ್ರಿಂದ ನಮ್ಮ ಅಭಿವೃದ್ಧಿಗೆ ಕೊರತೆ ಇಲ್ಲ. ಈಗ ಮಾನ್ಯ ಸುಧಾಕರ್ ಅವರು ಹೇಳಿದಂತೆ ಇದೇ ಜಿಲ್ಲೆಗೆ ಸುಮಾರು ನನ್ನ ಪ್ರಕಾರ 400 ಕೋಟಿ, ಸಾವಿರಾರು ಕೋಟಿ ಆಗಿದೆ ಇವತ್ತಿನ ಕೆಲವರು ಹೇಳಿದ್ದಾರೆ.
ಇಲ್ಲ, ಸಾವಿರಾರು ಕೋಟಿ ಆಗಿದೆ. ಇದು ಉದಾಹರಣೆ ಕೆಲವು
ಅದೇ ರೀತಿ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮ ಇರ್ಬೋದು, ಮೈಸೂರಿನಲ್ಲಿ ನಾನೇ ಹೋಗಿದ್ದೇನೆ. ಮೈಸೂರಿನಲ್ಲಿ 2,700 ಕೋಟಿ ರೂಪಾಯಿಗಳ ಕಾರ್ಯಕ್ರಮ ಬಿಜಾಪುರದಲ್ಲಿ ಆಯಿತು, ಎಲ್ಲ ಕಡೆ ಆಗ್ತಾ ಇದೆ. ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, BJPಯವರು ಯಾವತ್ತೂ ಕೂಡ ಜನರ ಬದುಕಿನ ಕಡೆ ಯೋಚನೆ ಮಾಡೋದಿಲ್ಲ, ಅಭಿವೃದ್ಧಿ ಕಡೆ ಯೋಚನೆ ಮಾಡೋದಿಲ್ಲ. ಯಾವ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಈಗ ನಾನು ದೇವರಾಜ ಅರಸು ಅವ್ರ ಕಾಲದಿಂದ ಬಂದಂಥ ಕಾರ್ಯಕ್ರಮಗಳನ್ನು ಒಂದೊಂದೇ ಹೇಳಿದೆ, ಅದರ ಹತ್ತಾರಿವೆ, ಒಂದೊಂದೇ ಹೇಳ್ಕೊಂಡ್ಬಂದು ರೋಟಿ ಕಪಡ ಮಕಾನಿಂದ ಹಿಡಿದು ಯಾವುದಾದ್ರೂ ತಗೊಳ್ಳಿ, ನಮ್ಮಲ್ಲಿ 66ರಲ್ಲಿ ನಮ್ಮ ಇದೇನೇ ರೈತರ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಇವತ್ತು ಆಹಾರ ಇದರಲ್ಲಿ ಸ್ವಯಂ ಭದ್ರತೆ ಬಂದಿದ್ದೇವೆ. ಅವತ್ತಿತ್ತ ಎಲ್ಲವನ್ನು ನೋಡಿದಾಗ ಅವರು ಬರೀ ಬಾಯಲ್ಲಿ ಭಾಷಣ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ ಹೊರತು ಕಾರ್ಯರೂಪದಲ್ಲಿ BJP ಅವರಲ್ಲಿ ದಳದವರು ಇದು ಒಂಥರ ಇಸ್ಪೀಟ್ ಆಟದಲ್ಲಿ ಜೋಕರ್ ಇದ್ದಂಗೆ ಎಲ್ಲ ಒಂದು ಕಡೆ ಸೇರ್ಕೋತಾರೆ. ಅವ್ರದ್ದಂತೂ ಲೆಕ್ಕಕ್ಕಿಲ್ಲ, ಆಟಕ್ಕೂ ಇಲ್ಲ, ಲೆಕ್ಕಕ್ಕೂ ಇಲ್ಲ. ಬರೀ ಅವರ ಸ್ವಂತಕ್ಕೆ, ಅವರ ಲಾಭಕ್ಕೆ ಯಾರೋ ಒಂದು ಕಡೆ ಸೇರ್ಕೊಂಡು ರಾಜಕೀಯ ಮಾಡ್ತಾರೆ. ಅವರಿಂದ ರಾಜ್ಯವನ್ನು ಉದ್ಧಾರ ಆಗಲ್ಲ. BJPಯವರು ಬರೀ ಜಾತಿ ಜಾತಿ ಮಧ್ಯೆ ಕಂಟಕ ಮಾಡೋದು ಈ ರೀತಿ ಮಾಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ, ಸಾಮಾಜಿಕ ಚಿಂತನೆ, ಸಮಸಮಾಜದ ಚಿಂತನೆ ಯಾವುದಿದೆ? ಕೇಂದ್ರ ಸರ್ಕಾರದಿಂದ ತಗೊಂಡು ರಾಜ್ಯ ಸರ್ಕಾರದಿಂದ ತಗೊಂಡು ಕೂಡ ಅನೇಕ ಯೋಜನೆಗಳು ನಾವು ಕೊಟ್ಟಿದ್ದೇವೆ. ನಾವು ಈ ಅಮೇರಿಕಾದಂಥ ರಾಜ್ಯ ಆರ್ಥಿಕತೆಯಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರು ಈ ರಾಷ್ಟ್ರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ತಂದಿದ್ದರು. ಅವೆಲ್ಲವೂ ಕೂಡ ಹೇಳಕ್ಕೆ ಬೇಕಾದಷ್ಟಿವೆ. ಒಂದು BJPಯವರು ಈ ಮಾತು ಆಡಿದಾಗ ನಾವು ಅದನ್ನು ತಗೊಂಡ್ವಿ. ಆದರೆ BJPಯವರು ಇವತ್ತು ಎಲ್ಲ ರಾಜ್ಯಗಳಲ್ಲೂ ಈ ಗ್ಯಾರಂಟಿ ಯೋಜನೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೇನು ಹೇಳ್ತಾರೆ ಅವರು? ಅವರೇ ಬಾಯಿ ಮುಚ್ಕೊಂಡಿದ್ದಾರೆ. ಈಗ ಸುಮ್ಮನೆ ಹೇಳಬೇಕು, ಹೇಳ್ತಾರೆ ಅಷ್ಟೇ. ಮೋದಿಯವರು ಬರೀ ಭಾಷಣಕ್ಕೆ ಹೊರತು ಬದುಕಿಗಲ್ಲ.
ಸರಿ, ಕೆಲವು ಸ್ಕೀಮ್ಗಳನ್ನು ನೋಡಿದ್ರೆ ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರ ಪೆಟ್ರೋಲ್ ಪಂಪ್ ಅಂತ.
ಅವರಿಗೂ ಹೋಲಿಸೋದ್ರಿಂದ ಅವರೇ ಒಪ್ಪೋದಿಲ್ಲ. ಆದರೆ ಸಮಸಮಾಜದ ಚಿಂತನೆ, ಸಾಮಾಜಿಕ ನೆಲೆಗಟ್ಟಲ್ಲಿ ಕೆಲಸ ಮಾಡೋದಕ್ಕೆ ದೇವರಾಜ ಅರಸು ಅವರು ಹಾಕಿಕೊಟ್ಟ ನೆಲದಲ್ಲೇ ಸಿದ್ದರಾಮಯ್ಯನವರು ನಡೀತಾ ಇದ್ದಾರೆ ಅನ್ನೋದಂತೂ ಸತ್ಯ. ಅವ್ರಿಗೆ ಹೋಲಿಸ್ಬೇಕಾದಂಥ ಅವಶ್ಯಕತೆ. ಅವ್ರ ಗುಣ, ಅವರ ಚಿಂತನೆ, ಅವ್ರ ಗುಣಗಳು, ಇವ್ರದ್ದು ಒಂಥರ ಚಿಂತನೆಗಳಿದೆ. ಅದರಲ್ಲಿ ಅವ್ರದ್ದೇ ಅಂತಲ್ಲ, ಆದರೆ ಇವರಿಬ್ಬರ ಚಿಂತನೆ ಬಡವರ ಬಗ್ಗೆ ಅನ್ನೋದಂತೂ ಗ್ಯಾರಂಟಿ.
ಸರಿ, ಅಂದ್ರೆ ದೇವರಾಜ ಅರಸು ಅವರು ಆಳೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಆಳ್ಬೇಕು ಅನ್ನೋ ಆಸೆ ಇದೆ ಅನ್ನೋ ಮಾಹಿತಿ.
ಎಲ್ಲರೂ ಸೋನಿಯಾ ಗಾಂಧಿ ಆಗಕ್ಕಾಗತ್ತಾ?
ಪ್ರೈಮ್ ಮಿನಿಸ್ಟರ್ ಆಗೋದನ್ನು ಬಿಟ್ಕೊಟ್ಟವ್ರು ಎಲ್ಲಾದರೂ ಇದ್ದಾರಾ? ಎಲ್ಲರೂ ಸೋನಿಯಾ ಗಾಂಧಿ ಹಾಕೋಕ್ಕಾಗಲ್ಲ. ಸಿದ್ದರಾಮಯ್ಯನವ್ರಿಗೆ ಯಾವ ರಾಜಕಾರಣಿಗಳಿಗೆ ಆಸೆ ಇರಲ್ಲ. ಒಬ್ಬ ಅದರಲ್ಲೂ ಸಿದ್ದರಾಮಯ್ಯನಂಥ ಜನಪಲ್ಲನೆ ಪಡೆದಿರ್ತಕ್ಕಂಥ ಜನಸಾಮಾನ್ಯರ ಇಡೀ ಭಾರತದಲ್ಲೇ ಇವತ್ತು ಅತ್ಯುತ್ತಮ ಮುಖ್ಯಮಂತ್ರಿ ಅನ್ನೋ ಮಟ್ಟಕ್ಕೆ ಬಂದಿರತಕ್ಕಂಥ, ಅತಿ ಹೆಚ್ಚು ಬಡ್ಜೆಟ್ ಮಂಡನೆ ಮಾಡಿರ್ತಕ್ಕಂಥ ಮತ್ತು ಎಲ್ಲರ ಬಾಯಲ್ಲೂ ಕೂಡ ಉತ್ತಮ ಆಡಳಿತಗಾರ ಅನ್ಕೊಂಡಿರ್ತಕ್ಕಂಥ ಜನಾಕರ್ಷಣೆಯ ನಾಯಕ ಯಾರಾದರೂ ಇದ್ರೆ ಸಿದ್ದರಾಮಯ್ಯ. ಅದರಲ್ಲೇನು ತಪ್ಪೇನಿದೆ?
ಸರ್, ಈಗ KN Rajanna ಅವರು ಬಿಜೆಪಿ ಹೋಗ್ತಾರೆ ಅಂತ ನಿಮ್ಮ ಶಾಸಕ ಬಾಲಕೃಷ್ಣ ಅವರು ಹೇಳಿದಾರಲ್ಲ ಸರ್, ಅದ್ರ ಹಿನ್ನೆಲೆ ಏನು ಸರ್?
ಅವ್ರನ್ನೇ ಕೇಳಿ.
ಕೊಡಬೇಕು ಅಂತ ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಅವರು ಈಗ ಇದ್ದರು ಎಷ್ಟು ಸಾರಿ CBI ಕೊಡಬೇಕು ಅಂತ ಹೇಳಿದ್ರು. ಆದರೆ ಅದೇ BJP ಆಡಳಿತ ದಳದ ಆಡಳಿತದಲ್ಲಿ ಯಾವುದಾದ್ರೂ CBI ಕೊಟ್ಟಿದ್ರ? ನಾವು 8 ಇವುಗಳನ್ನು CBI ಕೊಟ್ಟು CBIಯಿಂದನೂ ಕ್ಲೀನ್ ಚಿಟ್ ಪಡೆದಿರುವಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋದು ಜನತೆಗೆ ತಿಳಿಸ್ಬೇಕು. ನಾವು NIAಗೆ ಕೊಟ್ಟರು ಅಷ್ಟೇ, ಇದಕ್ಕೆ ಕೊಟ್ಟರು ಅಷ್ಟೇ, NIAಗೆ ಕೊಡಬೇಕು ಅನ್ನೋದೇನಿದೆ? ಅವ್ರು ಯಾವ್ದು ಕೊಟ್ಟರು ಅದಕ್ಕಿಂತ ಉತ್ತಮ ಇಡೀ ಭಾರತದಲ್ಲಿ ಅತ್ಯುತ್ತಮ ಪೊಲೀಸ್ ಸಂಸ್ಥೆ ಯಾವ್ದಾರ ಇದ್ದರೆ ಅದು ಕರ್ನಾಟಕ ಅಂತ ಎಲ್ರಿಗೂ ಗೊತ್ತಿದೆ. ಈಗ SIT ಮಾಡಬೇಕು ಅಂತ ಹೇಳಿದವ್ರು ಯಾರು? SITನ ಸ್ವಾಗತ ಮಾಡಿದವ್ರು ಯಾರು? ಇವತ್ತು ಮೊಸರಲ್ಲಿ ಕಲ್ಲು ಹುಡುಕ್ತಾರೆ, ಕೆಲಸನೇ ಅಷ್ಟು. ಅವರಂತೂ ಏನೂ ಮಾಡಲ್ಲ, ಮಾಡಿದ್ರಲ್ಲಿ ಅಳ್ಳಾಡಿಸ್ತಾರೆ ಅಷ್ಟೇ. ಕೆಲಸ ಏನಿದೆ ಅವ್ರಿಗೆ? ಈಗ ನಾಡ ಹಬ್ಬಕ್ಕೂ ಇಂಥದಕ್ಕೂ ಯಾವ ಅರ್ಥ ಕಲ್ಪಿಸ್ತಾರೆ? ನಾಡ ಹಬ್ಬ ಹಿಂದೆ ನಮ್ಮ ಜೋಗದ ಸಿರಿ ನೆರಳಿನಲ್ಲಿ ಅಂತ ಹಾಡು ಬರೆದಿರೋದು ನಿಸಾರ್ ಅಹಮದ್ ಅವರು ಹಿಂದೆ ಉದ್ಘಾಟನೆ ಮಾಡಿದಾಗ ಇವರಿಗೆ ಹೊಟ್ಟೆ ನೋವು ಬಂದಿರಲಿಲ್ವಾ? ಆಮೇಲೆ ಹಿಂದೆ ಇವ್ರ ಕಾಲದಲ್ಲಿ, ಮಹಾರಾಜರ ಕಾಲದಲ್ಲೇ, ಆ ಅರಸರ ಕಾಲದಲ್ಲೇ ಮಿರ್ಜಾ ಇಸ್ಮಾಯಿಲ್ ಅವರು ಮಾಡಿರ್ತಕ್ಕಂಥದ್ದು ಇವ್ರಿಗೆ ನಂಗೆ ಹೊಟ್ಟೆ ನೋವು ಒಂದು ಇನ್ನೇನು ನೋವು ಬರುತ್ತೋ ಕಾಣೆ. ಈಗ ಅವರಿಗೆ ಪ್ರಚಲಿತವಾಗಿ ಪಾಪ ಅಂಥ ಪ್ರಪಂಚದ ಅತ್ಯುತ್ತಮ ಕರ್ನಾಟಕದ ಇದಕ್ಕೆ ಕನ್ನಡಕ್ಕೆ ಸ್ಥಾನ ತಂದಂಥ ಒಬ್ಬ ಬೂಕರ್ ಪ್ರಶಸ್ತಿ ಪಡೆದಂಥ ಹೆಣ್ಮಗಳಿಗೆ, ಮೊದಲನೇದಾಗಿ ಹೆಣ್ಮಗಳು, ಎರಡನೇದಾಗಿ ಇವರು ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನು ಮುಂದೆ ಆದರೂ ಕಡಿಮೆ ಮಾಡಲಿ, ಧರ್ಮದ ರಾಜಕೀಯ ಬಿಡಲಿ, ಜನಸಾಮಾನ್ಯರ ರಾಜಕೀಯ ಮಾಡಿದ ಸುಧಾಕರ್ ಅವರೇ ನನಗೆ ಪ್ರೇರಣೆ. ನಮ್ಮ ಸೂರಜ್ ಅವರು, ನಮ್ಮ ಕೃಷ್ಣಪ್ಪ ಅವರು ಬೆಂಗಳೂರಿನಲ್ಲಿ ನನಗೆ ಈ ಬೆಳಕು ಚೆಲ್ಲಿದ್ರು. ಅದನ್ನು ನಾನು ಪ್ರಾಥಮಿಕವಾಗಿ ಗ್ರಾಮೀಣವಾಗಿ ಇಲ್ಲಿ ಮಾಡಿದ್ದೇನೆ. ನನಗೆ ಸಂತೋಷವಾಗಿದೆ. ನಮ್ಮ ಜನ ಕೂಡ ಈಗಾಗಲೇ ನನಗೆ ಅಭಿನಂದನೆ ಹೇಳಿದರೆ, ಮಾಡಿದವ್ರು ನಾನಲ್ಲ, ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದೆ. ಈ ಜಿಲ್ಲೆಯ ಆಡಳಿತ ಮತ್ತು ಸುಧಾಕರ್ ಅವರು ಮತ್ತು ಪ್ರಯತ್ನ ನಮ್ಮ ಯಲವಳ್ಳಿ ರಮೇಶ್ ಅಂಡ್ ತಂಡ, ಅದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ನಮ್ಮ ಸೂರಜ್ ಮತ್ತು ಕೃಷ್ಣಪ್ಪ.
Thank you sir.
ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇರತಕ್ಕಂಥದ್ದು ನಾವು ಏನು ಹೇಳಲಿಕ್ಕೂ ಕಷ್ಟ ಆಗ್ತದೆ. ಯಾಕೆಂದರೆ ನಾವು ಶೈಕ್ಷಣಿಕ ವೇಳಾಪಟ್ಟಿಯನ್ನು ಕೋವಿಡ್ ನಂತರ ಏರುಪೇರಾಗಿರ್ತಕ್ಕಂಥದ್ದನ್ನು ಸರಿದಾರಿಗೆ ತರ್ತಕ್ಕಂಥ ಕೆಲಸ ಮಾಡಿದ್ವಿ. ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಒಂದೇ ಸಮಯದಲ್ಲಿ ಪ್ರವೇಶಾತಿಗಳಾಗಬೇಕು ಅಂತಕ್ಕಂಥದ್ದು, ಇವೆಲ್ಲ ಕಾರಣ ಈ ವ್ಯತ್ಯಾಸದಿಂದ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ವಿಳಂಬ ಆಗ್ತಾಯಿತ್ತು, ತೊಂದರೆ ಆಗ್ತಿತ್ತು. ಅವರಿಗೆ 10 ತಿಂಗಳು ಕನಿಷ್ಠ ಒಂದು ಕೆಲಸ ಕೊಡುವಂಥದ್ದಕ್ಕೆ ತೊಂದರೆ ಆಗ್ತಿತ್ತು ಅಂತ ಹೇಳಿ ನಾವು ಇವೆಲ್ಲವನ್ನ ಸರಿ ಮಾಡಿಕೊಂಡು ಬಂದ್ವಿ. ಅವರಿಗೆ ಹಲವಾರು ಬೇಡಿಕೆಗಳನ್ನು ಕೂಡ ನಾವು ಈಡೇರಿಸ್ಕೊಂಡು ಬಂದ್ವಿ. ಆದರೆ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಹೈಕೋರ್ಟ್ನ ಆದೇಶ ಬಂದ ಮೇಲೆ ಇವೆಲ್ಲ ಸಮಸ್ಯೆಗಳು ನಮ್ಮ ಮುಂದೆ ಬಂದಿದೆ. ಈಗ ವಿಷಯ ನ್ಯಾಯಾಲಯದ ಮುಂದೆ ಇದೆ. ನ್ಯಾಯಾಲಯ ನಮಗೆ ನೇಮಕಾತಿ ಮಾಡುವಂಥದ್ದಕ್ಕೆ ಅನುಮತಿ ಕೊಟ್ಟಿಲ್ಲ. ನ್ಯಾಯಾಲಯ ಬೇಗ ತ್ವರಿತವಾಗಿ ಇದನ್ನು ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಬಹುಶಃ ಇವತ್ತು ಕೇಸ್ ಬರ್ತಾ ಇದೆ ಅಂತ ಕಾಣ್ತದೆ. ನಿನ್ನೆಲ್ಲ ಮೊನ್ನೆ ಇತ್ತು. ಅದರಿಂದ ಅಂತಿಮ ಘಟ್ಟಕ್ಕೆ ಬಂದಿದೆ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಗಮನದಲ್ಲಿದೆ. ಆದರೆ ಕೆಲವು ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಸಮಸ್ಯೆ ವಿಷಯಗಳ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೂ ಕಷ್ಟ.